ಸೇಳಿ, ನಮ್ ಕೆಲ್ಸ ಇವತ್ತು ಈ ಊರಾಗೇನೆ. ಯಾವ ಮನೆ ನೋಡಿದ್ಯಾ? ಹಾ, ನೋಡೋದ್ ನೋಡ್ತೀಯಾ, ಒಂದಿಟ್ಟು ಶ್ರೀಮಂತರ ಮನೆ ನೋಡು. ಹಾ, ಐದ್ ಸಾವಿರ ಹತ್ತು ಸಾವಿರದೆಲ್ಲ ನೋಡಕ್ ಹೋಗ್ಬೇಡ. ಏನಿದ್ರು ಇಪ್ಪತ್ತೈದು ಮೂವತ್ ಸಾವಿರ ಐವತ್ ಸಾವಿರ ಗಟ್ಲೆ ದುಡ್ಡಿಕೊಂಡಿರುವಂತ ಮನೆ ನೋಡ್ಬೇಕು. ಹಾ, ಹಂಗ ಹಂಗಾದ್ರೆ ನಾವು ಮಾಡಿದ್ಕೊಂಡು ಸಾರ್ಥಕ ಆಗುತ್ತೆ, ಒಂದಿಟ್ಟು ಹೆಚ್ಚಾಗಿ ಬರುತ್ತೆ. ಆಮೇಲೆ ಒಂದ್ ಎರಡ್ ಮೂರ್ ತಿಂಗಳು ಆರಾಮಾಗಿ ತಿನ್ಕೊಂಡು ಉಣ್ಕೊಂಡಿರ್ಬೋದು. ಹ್ಮ್, ಹಂಗ ಯಾವ ಮನೆ ಇವತ್ತು? ಒಂದ್ ಮನೆ ನೋಡಿದೀನಿ, ಊರ್ ಬಿಟ್ಟು ಒಂದ್ ಸ್ವಲ್ಪ ದೂರ ಐತೆ. ಹ್ಮ್, ಆ ಮನೆಗೆ ಇವತ್ತು ಯಾರು ಇರಲ್ಲ. ಹ್ಮ್, ಮೊನ್ನೆ ಇನ್ನು ಅಡಕೆ ತೋಟಗಳ್ದ ದುಡ್ಡೇನೋ ತಂದಿಕ್ಕಿದ್ರು ಅಂತ ನಾ ಯಾರ ಹತ್ರನೋ ಕೇಳ್ದೆ, ಅದಕ್ಕೇನೆ ನಿನ್ನ ಕರ್ಕೊಂಬಂದಿರೋದು. ನಮ್ಮ ಕೆಲ್ಸ ಇವತ್ತು ಅವ್ರ ಮನೇಲಿ ನಡಿ. ಹೌದಾ? ಹಂಗಾರೆ ಬಂಪರ್ ಲಾಟ್ರಿ ನಮಗೆ. ಹಾ, ಎಷ್ಟು ಸಿಗುತ್ತೋ? ಆ ಮನೆ ಐದ್ ಸಾವಿರ ಸಿಕ್ಕಿತ್ತು, ಈ ಮನೆಗೆ ಒಂದ್ ಇಪ್ಪತ್ತೈದು ಸಾವಿರ ಸಿಕ್ಬಿಟ್ರೆ ಇನ್ನೊಂದ್ ಎರಡ್ ಮೂರ್ ತಿಂಗಳು ನಾವ್ ಆರಾಮಾಗಿ ಕುಕ್ಕೊಂಡು ಆರಾಮಾಗಿರ್ಬೋದು ಅಲ್ವಾ? ಹಾ, ಅಡ್ಕೆ ತೋಟದ್ದು ದುಡ್ಡು ಬಂದೈತೆ ಅಂದ್ರೆ ಜಾಸ್ತಿನೇ ಬಂದಿರುತ್ತೆ. ಹ್ಮ್, ಅಲ್ವಾ ಹೇಳಿ? ಬಾ ಬಾ, ಜಲ್ ಜಲ್ದ್ ಹೋಗಿ ಒತ್ಕೊಂಡ್ ಬಂದ್ಬಿಡೋಣ. ಶಿಲ್ಪ, ನಿಧಾನ ಕಣೆ, ಏನೇ ಇಷ್ಟೊಂದು ಅವಸರ ಮಾಡ್ತಾ ಇದ್ಯಾ? ನಾವ್ ಮಾಡ್ತಾ ಇರೋದು ಕಳ್ತನ, ಒಂದಿಟ್ಟು ಹುಷಾರಾಗಿ ಹೋಗ್ಬೇಕು. ನೀನೇನು ಒಂದಿಟ್ಟುನು ಭಯ ಇಲ್ದಂಗೆ ರಾಜಾರೋಷವಾಗಿ ಹೋಗ್ತಾ ಇದೆಯಲ್ಲೇ ನಕ್ಕೊಂಡು. ಹಾ, ಅಯ್ಯೋ ದೇವ್ರೇ. ಅಯ್ಯೋ ಬಾರೆ ಸೇಳಿ, ಜಲ್ ಜಲ್ದ್ ಹೋಗಿ ನಮ್ ಕೆಲಸ ಮುಗಿಸ್ಕೊಂಡ್ ಬಂದ್ ಬಿಡೋಣ. ಹ್ಮ್, ಯಾಕೆ ತಡ ಮಾಡೋದ್ ಬೇಡ. ಮನೆ ಯಾರು ಇಲ್ಲ ಅಂದ್ಮೇಲೆ ಭಯ ಯಾಕೆ ಹೇಳು? ಹಾ, ಅದು ಅಲ್ದೆ ಈಟತ್ನಾಗ ಆಲೇನೆ ಎಲ್ಲ ಮನೆ ಕಂಡಿರ್ತಾರೆ, ಯಾರು ಹೊರಗಿರೋದಿಲ್ಲ. ಹ್ಮ್, ಒಂಟಿ ಮನೆ ಅಂತ ಬೇರೆ ಹೇಳ್ತಾ ಇದ್ಯಾ? ಹಾ, ನಮ್ಗಿನ್ನ ಸುಲಭ ಆಯ್ತಲ್ಲ ನಮ್ ಕೆಲಸ, ಅದಕ್ಕೇನೆ ಬಾ ಬಾ. ಅಲ್ವೇ, ಹೋದ್ಸಲ ಕರ್ಕೊಂಡು ಹೋದಾಗ ಎದ್ರಕಂತಿದ್ದಲ್ಲಿ, ಅಯ್ಯಪ್ಪ ಯಾರು ಬರ್ತಾರೋ ಏನೋ, ಏನಾಗುತ್ತೋ ಏನೋ ಅಂತ ನಾ ಎದ್ರಿಕಂತಿದ್ದೆ. ಈಗ ನೋಡಿದ್ರೆ ನನಗಿನ್ನ ಧೈರ್ಯವಾಗಿ ನೀನೇ ಮುಂದ್ ಮುಂದೆ ಹೋಗ್ತಾ ಇದೀಯಾ. ಹಾ, ಅಯ್ಯೋ, ಈ ಕೆಲಸನ ಒಂದ್ ಸ್ವಲ್ಪ ಮೊದ್ಲು ಮೊದ್ಲು ಹಂಗೆ ಭಯ ಆಗುತ್ತೆ ಎಂತರ್ಗಾದ್ರೂ, ಏನಾಗುತ್ತೋ ಏನು, ಎಲ್ಲಿ ಸಿಕ್ಕಾಕೊಂಡ್ಬಿಡ್ತೀವೋ ಅಂತನ. ಈಗ ನನಗೇನ್ ಭಯ ಇಲ್ಲ, ಒಂದ್ಸಲ ಅಭ್ಯಾಸ ಆಯ್ತಲ್ಲ, ಅದಕ್ಕೆ ನನಗೇನು ಹೆದರಿಕೆನೇ ಇಲ್ಲ ಕಣೆ. ನೀನ್ ಇಲ್ದಿದ್ರು ನಾನು ಒಬ್ಳೆ ಇಂಥ ಕೆಲಸ ಮಾಡ್ಕೊಂಡ್ ಬರ್ತೀನಿ ಅಂತ ನನಗೆ ಧೈರ್ಯ ಬಂದ್ಬಿಟ್ಟೈತೆ. ಹ್ಮ್, ಅದು ಅಲ್ದೇನೆ ಅಷ್ಟೊಂದು ದುಡ್ಡು ಒಂದೇ ಸಲ ಸಿಗ್ಬೇಕು ಅಂದ್ರೆ ಹಾ ಆಗುತ್ತಾ? ಇಂಥ ಕೆಲಸ ಮಾಡ್ಲೇಬೇಕು ತಾನೆ. ಅದಕ್ಕೆ ಆ ದುಡ್ಡಿದ್ದಿದ್ರಿಂದ ಒಂದು ವಾರದಿಂದ ಎಂತೆಂತ ತಿಂಡಿ ತಿಂದೆ, ಎಂತೆಂತ ಅದು ಕೋಳಿ ಸಾರು, ಕುರಿ ಸಾರು, ಒಬ್ಬಟ್ಟು, ಪಾಯಸ ಎಲ್ಲಾ ಮಾಡ್ಕೊಂಡ್ ತಿಂದಿದ್ದಾಯ್ತು. ಹ್ಮ್, ಹೆಂಗೋ ಇವತ್ತೊಂದಿಟ್ಟು ಹೆಚ್ಚಾಗಿ ದುಡ್ಡು ಸಿಕ್ಬಿಟ್ರೆ ಹಾ ಇನ್ನೊಂದ್ ತಿಂಗಳು ಅತ್ಲಾಗೆ ಎಲ್ಲೂನು ಇಂಥ ಕೆಲ್ಸಕ್ಕೆ ಕಳ್ತನ ಮಾಡಕ್ಕೆ ಹೋಗೋ ಅವಶ್ಯಕತೆನೇ ಇರಲ್ಲ ಅಲ್ವಾ ಹೇಳಿ? ಇದೊಂಥರ ತಣ್ಣೀರ್ ಒಯ್ಕೆ ನಂಗೆ, ಒಂದ್ ಸ್ವಲ್ಪ ಒಯ್ಕೆ ಮತ್ತಕ ಚಳಿ ಚಳಿ ಅಂತ ನಾನು ನಡುಗ್ದಂಗ ಆಗುತ್ತೆ. ಆಮೇಲೆ ಒಂದ್ ಎರಡ್ ಮೂರ್ ಚೊಂಬ ಒಯ್ಕೊಂಡ್ಮೇಲೆ ಅಭ್ಯಾಸ ಆಗೋಗ್ಬಿಡುತ್ತೆ. ಹ್ಮ್, ನನಗೂ ಇವಾಗ ಹಂಗೆ ಅಭ್ಯಾಸ ಆಗೈತೆ. ಬಾರಿ ಚಳಿ. ಹ್ಮ್, ಎದ್ರಿಕೆ ಬೇಡ ಬಾ, ನಾನೇ ಮುಂದೋಗ್ತೀನಿ ಇವತ್ತು. ಆಯ್ತು ನಡಿಯಮ್ಮ. ಅಯ್ಯೋ ಅಯ್ಯೋ ಅಯ್ಯೋ, ನೀನು ಅವಸರ ಮಾಡೋದ್ ನೋಡಿದ್ರೆ ನೀನ್ ನನ್ನೇನೆ ಎಲ್ಲಿ ಮೀರಿಸ್ಬಿಡ್ತೀಯೋ ಕಳ್ತನ ಮಾಡೋದ್ರಲ್ಲಿ ಅಂತ ಅನ್ಸುತ್ತೆ. ಹ್ಞೂ, ನಡಿ ನಡಿ ಹೋಗೋಣ. <laughs> ಇವತ್ತು ನಾವು ಕಳ್ತನ ಮಾಡಕ್ ಬಂದಿರೋದು ಈ ಮನೆ ಇರ್ಬೇಕು. ಹೇಳಿ, ಈ ಮನೆನಾ? ಹ್ಞೂ ಕಣೆ ಶಿಲ್ಪ, ನಡಿ ನಿಧಾನಕ್ಕೆ ನಡಿ, ಜೋರಾಗಿ ಮಾತಾಡ್ಬೇಡ. ಸರಿ ಸರಿ ಬಾ ಬಾ, ನಿಧಾನ ಕಣಿ, ಯಾರನ ಇದಾರೇನೋ ನೋಡು. ಅಯ್ಯೋ ಯಾರು ಇಲ್ಲ, ಬಾರೆ ಹೇಳಿ ಸುಮ್ಮನೆ. ಹಾ.
ಅಯ್ಯೋ, ಇವಳೇನಪ್ಪ ಒಂದಿಷ್ಟು ಭಯ ಇಲ್ಲದೆ ಹಿಂಗ್ ಹೋಗ್ತಾ ಇದ್ದಾಳೆ. ಹಾ ಸೇಳಿ, ಜಲ್ದಿ ಬಾ ಒಳಕ್ಕೆ. ಹ್ಮ್ ಜಲ್ದಿ ಬಾರಿ, ಯಾರು ಇಲ್ಲ, ಬಾ ಬಾ. ಹೌದಾ, ಬಂದೆ ಬಂದೆ, ಜೋರ ಬಾಯ್ ಮಾಡ್ಬೇಡ. ಅಯ್ಯೋ ಬಾರಿ, ಯಾರು ಇಲ್ಲ.
ಯಾರವರು ನಮ್ಮಂತ ಕೀಟದ್ನ ಬಂದವರಲ್ಲ? ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಏ, ಯಾರಮ್ಮ ಅದು? ಹಾ, ಯಾರಮ್ಮ ಅದು ಅಲ್ಲಿ ನಿಂತಿರೋದು?
ಯಾರೋ ಬರ್ತಾ ಇದಾರಲ್ಲಪ್ಪ, ಯಾರು ಇಲ್ಲ ಅನ್ಕೊಂಡಿದ್ದೆ ಮನೆಗೆ. ಹ್ಮ್, ಅಯ್ಯೋ ಸೇಳಿ ಬಾರಿ, ಇಲ್ಲಿ ನೋಡ್ ಬಾ, ಇಲ್ಲಿ ಬೀಸ್ನಾಗೆ ದುಡ್ಡು ನೋಡ್ ಬಾರಿ, ಇಲ್ಲಿ ಎಷ್ಟೊಂದೈತೆ. ಅಯ್ಯಯ್ಯೋ, ಇಲ್ಲಿಂದ ಓಡೋಕ್ ತಪ್ಪಿಸ್ಕೊಂಬಂದೆ ಒಳ್ಳೇದು. ಈ ಶಿಲ್ಪಿ ನೋಡು ಒಳಗೋಗ್ ಸರಿಯಾಗಿ ತಗ್ಲಾಕೊಂಡಳೆ. ನಾನು ಓಡೋಗ್ತೀನಪ್ಪ.
ಯಾರವರು ಯಾರವ್ರು ಓಡೋಗಿದ್ದು? ಹಾ, ಓ, ನಮ್ಮ ಮನೆಗೆ ಯಾರು ಇಲ್ಲ ಅಂತೇಳಿ ಕಳ್ತನ ಮಾಡಕ್ ಬಂದೇವ್ರೇನು? ಯಾರು ಹೆಂಗಸ್ರು? ಹಾ.
ಏ ಸೇಳಿ, ಏನ್ ಮಾಡ್ತಾ ಇದೀಯ ಹೊರಗೆ ನಿಂತ್ಕೊಂಡು? ಬಾರಿ ಇಲ್ಲಿ ಜಲ್ದು ಬಾ ಬಾ, ಯೋಟೊಂದು ದುಡ್ಡೈತೆ ನೋಡ್ ಬಾ ಇಲ್ಲಿ.
ಆ ಒಳಗೆ ಯಾವಳ ಒಬ್ಳು ಕಳ್ಳಿ ನುಗ್ಗಿರಂಗ್ ಕಾಣ್ತಾಳೆ. ಇರು, ಸರಿಯಾಗಿ ಹಿಡಿಬೇಕು ಅವಳನ್ನ. ಹಾ, ಯಾವಳ ಒಬ್ಳು ತಪ್ಪಿಸ್ಕೊಳೋದ್ಲು, ಇನ್ನೊಬ್ಳಾದ್ರೂ ಸಿಗ್ತಾಳಲ್ಲ, ಇವಳು ಸಿಕ್ಕರೆ ಅವಳನ್ನು ಹಿಡ್ದಾಕ್ಬೋದು. ಹಾ.
ಇವಳೇನಪ್ಪ ಇನ್ನೂ ಬರ್ಲಿಲ್ಲ? ಅಲ್ಲ, ನಾನು ಬೀರ್ನಾಗಿರೋ ಬಟ್ಟೆ ಎಲ್ಲ ತೆಗ್ದಾಕಿ ದುಡ್ಡೆಲ್ಲನ ಎತ್ಕೊಂಡ್ರು ಬರ್ಲಿಲ್ಲ. ಇಲ್ಲಿ ಯಾವ್ದಾದ್ರು ಒಂದು ಹಳೆ ಬಟ್ಟೆ ಇದ್ರೆ ಅದಕ್ಕೆ ಸುತ್ಕೊಂಡು ಹೋಗ್ಬೇಕು. ಸೆಳಿ ಬಾರಿ ಜಲ್ದು, ಏನ್ ಮಾಡ್ತಾ ಇದೀಯ ಅಲ್ಲಿ? ದುಡ್ಡು ಎಷ್ಟೊಂದು ಸಿಕ್ಕೈತೆ ನೋಡ್ ಬಾ ಇಲ್ಲಿ.
ಅಳ್ಳೌಡಿ, ದುಡ್ಡು ಸಿಕ್ಕೈತೆ ದುಡ್ಡು ಕಳ್ತನ ಮಾಡಕ್ ಬಂದಿದ್ದೀರಿ ಅಂದ್ರೆ ಲೌಡ್ಯಾರ? ಹಾ, ದುಡ್ಕೊಂಡು ತಿಂಬಕ್ಕೆ ಏನ್ ಸಾಲ್ದು ನಿಮಗೆ? ಯಾರು ಇಲ್ಲ ಮನೆಗೆ ಅಂತ ಹೇಳಿ ಕಳ್ತನ ಮಾಡಕ್ ಬಂದಿದ್ದೀರಾ? ಅಲ್ಲ, ಅಡಕೆ ತೋಟ ದುಡ್ಡು ತಂದಿಕ್ಕಿದೀವಿ, ನನ್ನ ಮಗುಗೆ ಹುಷಾರಿಲ್ಲ ಅಂತ ಹೇಳಿ ನಾವೆಲ್ಲರೂ ಆಸ್ಪತ್ರೆಗೆ ಹೋಗಿದ್ವಿ ಅಂತ ನಾನು ಎಲ್ಲ ತಿಳ್ಕೊಂಡು ಬಂದಿದ್ದೀರಾ. ಹೆಂಗೋ ಅತ್ಲಾಗೆ ನಾನು ರಾತ್ರಿನೇ ಬಂದೆ, ಎದ್ದಾಗ ಎದ್ದುವಾಗ ನಾ ಮನಿಕೊಂಡಿದ್ದು ಮನೆಗೆ ದುಡ್ಡು ಐತಿ ಅಂತಾನ. ಹಾಂ, ಇಲ್ದಿದ್ರೆ ಎಲ್ಲ ಒತ್ಕೊಂಡು ಹೋಗಿ ಗುಂಡ ಗುಡ್ಸಿ ಗುಂಡಾಂತರ ಮಾಡ್ತಿದ್ರಲ್ಲಿ. ಹಾಂ.
ಆ, ಆ, ಅಯ್ಯೋ, ಸೆಳಿ ಸೆಳಿ ಸೆಳಿ, ಎಲ್ಲಿಗೋದೆ? ಅಯ್ಯೋ, ಯಾರೋ ಬಂದ್ರು ಬಾರೆ ಸೆಳಿ. ಅಮ್ಮ, ಅಯ್ಯೋ ಭಯವಾಗ್ತೈತೆ ಸೆಳಿ, ಬಾರೆ, ಯಾರೋ ಮನೆಯವ್ರು ಬಂದ್ರು ಅನ್ಸುತ್ತೆ. ಅಯ್ಯೋ, ಎತ್ತ ಹಾಳಾಗೋದೆ. ಅಯ್ಯಯ್ಯೋ ಅಯ್ಯಯ್ಯೋ.
ಏಯ್ ಕಳ್ಳಿ ಕಳ್ಳಿ, ಮನೆಯಾಗ ಯಾರು ಇಲ್ಲ ಅಂತೇಳಿ ಕಳ್ತನ ಮಾಡ್ಕೊಂಬ ಬರಕ್ ಹೋದ್ರ ಅವಳ ಆಲೆನೆ ತಪ್ಪಿಸ್ಕೊಂಡು ಓಡೋದ್ಲು. ಇಲ್ದಿದ್ರೆ ಅವಳನ್ನು ಹಿಡ್ಕೊಂಬತ್ತಿದ್ದೆ. ಹಾ, ನೀನು ಬಂದು ಸರಿಯಾಗಿ ಸಿಗಾಕೊಂಡಿದ್ಯಾ ಈಗ. ಹಾ.
ಅಯ್ಯೋ ಅಣ್ಣ, ಅದು ನಾವು ಕ- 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 ಕಳ್ಳರಲ್ಲ. ಆ, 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 ಇದು ನಾವು
ಕಳ್ರಲ್ಲ, ಕಳ್ರಲ್ದಿದ್ರೆ ನಮ್ಮನೆಗೆ ಯಾಕೆ ಬಂದು ನುಗ್ಗಿದ್ರೆ? ಹಾ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಮನೆಯಾಗೆ ಯಾರು ಇಲ್ಲ ಅಂತ ಹೇಳಿ ಮನೆಗೆ ನುಗ್ಗಿದ್ದೀರಾ? ಹಾ, ಅಲ್ಲ, ಅಡ್ಕೆ ತೋಟ ಮಾರಿದ ದುಡ್ಡ ತಂದು ಇಕ್ಕಿದ್ದೆ, ಅದಕ್ಕೇನೆ ನಾನು ಮನೆಗೆ ಹೋಗಿ ಬರ್ತೀನಿ ಅಂತ ನನ್ನ ಹೆಂಡತಿಗೆ ಆಸ್ಪತ್ರೆಗೆ ಇರಿಸಿ ಬಂದೆ. ಹೆಂಗನ ಆಗಲಿ, ಯಾಕೆ ಬೇಕು ಕಳ್ತನ ಆ, ಆಗ್ತವೆ ಅಂತಾನ. ಸರಿಯಾಗಿ ನೀವು ಬಂದು ಸಿಗಾಕೊಂಡಿದ್ಯಾ? ಹಾ.
ಆ, ಅಯ್ಯೋ ಅಣ್ಣ, ನನ್ ಕಳ್ಳಿ ಅಲ್ಲ, ನನ್ ಬಿಟ್ಬಿಡೋಣ, ನಾನು ಹೋಗ್ತೀನಿ. ಅಯ್ಯೋ, ನನ್ ಕಳ್ಳಿ ಅಲ್ಲ, ನನ್ ಕಳ್ಳಿ ಅಲ್ಲ.
ಕಳ್ಳಿ ಅಲ್ವಾ, ಕಳ್ಳಿ ಅಲ್ವಾ? ಹಾ, ಅಲ್ಲ, ಒಳಕ್ಕೆ ಎಷ್ಟು ಧೈರ್ಯವಾಗಿ ಬಾಗ್ಲಾಡ್ದು ಬಂದು ದುಡ್ಡೆಲ್ಲ ಬೀರ್ನಾಗಿರೋ ಬಟ್ಟೆನೆಲ್ಲ ಬಿಸಾಕಿ ದುಡ್ಡು ಆ ಕೈಯಾಗ ಹಿಡ್ಕೊಂಡು ನಿಂತಿದ್ಯಾ, ಇನ್ನ ಕಳ್ಳಿ ಅಲ್ಲ ಅಂತ ಹೇಳ್ತೀಯ? ಹಾ, ಥೂ, ನಿನ್ ಬಾಯಿಗೊಟ್ಟು ಮಣ್ಣಾಕ. ದುಡ್ಕೊಂಡು ತಿಂಬಕ್ಕೆ ಏನ್ರಿ ಆಗೈತೆ ನಿಮಗೆ? ಹಾ, ಎಲ್ಲ ಹೆಂಗಸ್ರಾಗಿ ಇಂಥ ಕಳ್ ಕೆಲಸ ಮಾಡ್ತೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ಥೂ.
ಅಯ್ಯೋ ಅಣ್ಣ, ನಾನು ಹೋಗ್ತೀನಿ, ಬಿಟ್ಬಿಡೋಣ. ದುಡ್ಡು ನಿಮ್ದು ಅಲ್ಲೇ ಹಾಕಿದೀನಿ, ನನಗೆ ಭಯವಾಗ್ತೈತೆ, ನಾನು ಹೋಗ್ಬೇಕು. ಸೆಳಿ ಸೆಳಿ ಎಲ್ಲೋದೆ?
ಎಲ್ಲಿಗೆ ತಪ್ಪಿಸ್ಕೊಂಡು ಹೋಗ್ತೀಯಾ? ಎಲ್ಲಿಗೆ ಹೋಗ್ತೀಯಾ? ಹಾ, ನಿನ್ ಬಿಡಲ್ಲ, ನಿನ್ನ ಜೈಲಿಗೆ ಕಳ್ಸೋವರೆಗೂ ಬಿಡಲ್ಲ ಕಣಿ. ಹಾ.
ಮನೆಯಾಳ್ ಹೇಳಿ ನನ್ನಿಲ್ ತಗಲಾಕಿ ತಪ್ಪಿಸ್ಕೊಂಡು ಹೋಗ್ಬಿಟ್ಲು. ಹಣ ಬಿಡೋಣ, ಹಣ ಬಿಡೋಣ, ನನ್ ಕಳ್ತನ ಮಾಡಕ್ಕೆ ಗೊತ್ತಿರ್ಲಿಲ್ಲ. ಆ ಸೇಳಿ ಅಂಬಳೆ ಕರ್ಕೊಂಬಂದಿದ್ದು ನನ್ನ. ಅಯ್ಯೋ ಬಿಡೋಣ, ಬಿಟ್ಬಿಡೋಣ, ನಾನು ಇನ್ನೆಂದು ಕಳ್ತನ ಮಾಡಲ್ಲ ಬಿಡೋಣ. ಇದೇ ಮೊದ್ಲು ನಾನು ಬಂದಿರೋದು ಕಳ್ತನ ಮಾಡಕ್ಕೆ. ಹಣ ಒದಿಬೇಡ ಬಿಡೋಣ, ಒದಿಬೇಡ ಬಿಡೋಣ ಅಮ್ಮ. ಅಯ್ಯೋ
ಬಿಡ್ಬೇಕಾ ಬಿಡ್ಬೇಕಾ? ಬಿಡ್ತೀನಿ ಇರು, ಇವಾಗಲ್ಲ ಬೆಳಗ್ಗೆಗೆ ಬಿಡೋದು. ನಿನ್ನ ತಕೊಂಡೋಗಿ ಬೈಲಾಗೆ ಕಂಬಕ್ಕೆ ಕಟ್ಟಾಕ್ತೀನಿ. ಹಾ, ಕಂಬಕ್ಕೆ ಕಟ್ಟಾಕಿ ಪೊಲೀಸ್ನವ್ರನ್ನ ಕರ್ಕೊಬತ್ತೀನಿ, ಕರ್ಕೊಂಡೋಗಿ ಜೈಲಿಗೆ ಹಾಕಿಸ್ತೀನಿ. ಅಲ್ಲಿ ತನಕ ನಿನ್ನ ಬಿಡಲ್ಲ. ಹಾ, ಥೂ ಮನೆಯಾಳಿರ. ಹಾ,
ಅಯ್ಯೋ ಅಣ್ಣ, ನಂದೇನು ತಪ್ಪಿಲ್ಲ ಕಣಣ್ಣ, ನನ್ ಬಿಟ್ಬಿಡೋಣ, ನನ್ಗೂ ಇದಕ್ಕೂ ಸಂಬಂಧ ಇಲ್ಲ. ಸೇಳಿನೇ ಅವಳೆ ಕಳ್ಳಿ, ಅವಳು ಬೇಕಂದ್ರೆ ಹಿಡ್ದು ಕಟ್ಟಾಕಣ. ಅಲ್ಲೆಲ್ಲ ಹೊರಗಿರ್ಬೇಕೇನೋ, ಹಿಡ್ಕ ಹೋಗೋಣ, ನನಗೆ ಗೊತ್ತಿಲ್ಲ. ಅವಳೆ ಕರ್ಕೊಂಬಂದಿದ್ದು, ಈ ಮನೆಗೆ ಯಾರು ಇಲ್ಲ, ಬಾ ಕಳ್ತನ ಮಾಡೋಣ, ಅಡಕೆ ತೋಟದ ದುಡ್ಡು ತಂದೇವ್ರಿ ಅಂತನ ಅವಳೇ ಹೇಳಿದ್ದು. ಹಣ ಬಿಟ್ಬಿಡೋಣ, ದಯವಿಟ್ಟು ನನ್ ಬಿಟ್ಬಿಡೋಣ, ನಂದೇನು ತಪ್ಪಿಲ್ಲ. ಅಯ್ಯಯ್ಯೋ ಹಣ ಬಿಡೋಣ, ಒಯ್ಬೇಡ ಬಿಡೋಣ, ನಾನು ಹೋಗ್ಬಿಡ್ತೀನಿ ಈಗ್ಲೇನೆ. ನನ್ ತಪ್ಪಾಯ್ತು, ನಿನ್ ಕಾಲಿಗೆ ಬಿಟ್ಟು ಕ್ಷಮೆ ಕೇಳ್ತೀನಿ, ಬಿಟ್ಬಿಡೋಣ.
ಬಿಡ್ತೀನಿ ಬಿಡ್ತೀನಿ ಇರು. ಓಹೋ, ಮಾಡೋ ತಪ್ಪೆಲ್ಲ ಮಾಡಿಬಿಟ್ಟು ಕಳ್ತನ ಮಾಡಿ ಈಗ ಕಾಲಿಗೆ ಬೀಳ್ತೀನಿ ಅಂತಾನ ಬೇಡ್ಕೊಂತ ಇದೀಯ? ಹಾ, ನೀನು ಎಷ್ಟು ಕಣ್ಣೀರು ಹಾಕಿದ್ರು ಅಷ್ಟೇನೆ, ನಿನ್ನಂತೂ ಬಿಡಲ್ಲ, ಜೈಲಿಗೆ ಹಾಕಿಸ್ತೇನೆ. ಹಾ, ಅಲ್ಲ ನಾವೇ ಕಷ್ಟದಾಗಿದ್ದೀವಿ, ಆಸ್ಪತ್ರೆ ಸೇರೇನೆ ನನ್ನ ಮಗ, ಆಸ್ಪತ್ರೆ ಸೇರೇವನೆ ಅಂಥದ್ರಾಗೆ ಬಂದಿಲ್ಲಿ ಕಳ್ತನ ಮಾಡ್ತಾ ಇದ್ದೀರಾ, ನಾಚಿಕೆ ಆಗಲ್ವಾ ನಿಮಗೆ? ಹಾ
ಅಣ್ಣ ನನ್ಗೆ ಗೊತ್ತಿರ್ಲಿಲ್ಲ ಕಣಣ್ಣ, ಅದು ಹೇಳಿನೇ ಕರ್ಕೊಂಬಂದಿದ್ದು. ಈ ಮನೆಗೆ ಯಾರು ಇಲ್ಲ ಅಂತ ನನಗೆ ಈ ಮನೆ ಬಗ್ಗೆನೇ ಗೊತ್ತಿಲ್ಲ, ಈ ಊರು ಯಾವ್ದು ಅಂತಾನೂ ಗೊತ್ತಿಲ್ಲ ನನಗೆ. ನಾನು ಅಯ್ಯಯ್ಯೋ ಮನೆ ಕೆಲಸ ಮಾಡ್ಕೊಂಡು ಹೆಂಗ ಇದ್ದೆ. ಆಸೆ ಹೇಳಿ ಅಂಬಳೆ ಇಲ್ದೇ ಆಸೆ ತೋರಿಸಿ ಕರ್ಕೊಂಬಂದು ನನ್ನಿಲ್ ತಗಲಾಕಿ ಅವಳು ತಪ್ಪಿಸ್ಕೊಂಡು ಓಡೋಗ್ಯವಳೆ. ಹಣ ಬಿಟ್ಬಿಡೋಣ ನನ್ನ, ಇನ್ನೊಂದ್ಸಲ ಇಂಥ ಕೆಲಸ ಮಾಡಲ್ಲ ಬಿಡೋಣ.
ಹಾ, ನೀನು ಎಷ್ಟು ಕಣ್ಣೀರು ಹಾಕಿರು ಅಷ್ಟೇನೆ, ನಿನ್ನಂತೂ ಬಿಡಲ್ಲ, ಜೈಲಿಗೆ ಹಾಕ್ತಲೇನೆ. ಹಾ, ಅಲ್ಲ ಎಷ್ಟು ನಾವು ಕಷ್ಟಪಟ್ಟು ದುಡಿಯೋ ದುಡ್ಡು ನೀವು ಬಂದು ಹಿಂಗೆ ಅರ್ಧ ಗಂಟೆ ಒಂದು ಗಂಟೆಲಿ ಯಾರು ಇಲ್ಲ ಅಂತ ಹೇಳಿ ಮನೆನೇ ದೋಚ್ಕೊಂಡು ಹೋಗೋದು. ಹಾ, ದುಡ್ಕೊಂಡು ತಿಂಬಕ್ಕೆ ಏನ್ರೇ ಬಂದೈತಿ ನಿಮಗೆ ರೋಗ? ಹಾ, ಅಲ್ಲ ನೀನು ಒಂದಿಟ್ಟು ಓದಿರಲ್ತಾರೆ ಕಾಣಿಸ್ತಾ ಇದ್ಯಾ, ಗೊತ್ತಾಗಲ್ವಾ, ನಾಚಿಕೆ ಆಗಲ್ವಾ ನಿನಗೆ ಇಂಥ ಕೆಲಸ ಮಾಡಕ್ಕೆ? ಹಾ, ನಡಿ, ನಿನ್ನ ಬೀದಿಲಿ ಕಂಬು ಕಟ್ಟಾಕ್ತೀನಿ, ಆವಾಗಲೇ ನಿನಗೆ ಬುದ್ಧಿ ಬರೋದು. ಕಂಬು ಕಟ್ಟಾಕಿ ಪೊಲೀಸ್ನನ್ನು ಕರೆಸ್ತೀನಿ, ಎದ್ದ ಬೆಳಗ್ಗೆ ತಕನೆ ನೀನು ಆ ಕಂಬದಾಗೆ ನೇತಾಡ್ಬೇಕು, ಮನಿಕೆ ಬಾರ್ದು ನೀನು ಇವತ್ತು. ಹಾ, ನಡಿ.
ಮನೆ ಅಳಿಸಿ ಹೇಳಿ ಆಸೆ ತೋರಿಸಿ ನನ್ನಿಲ್ ತಗಲಾಕಿ ಹೊಲ್ಟೋಗ್ಬಿಟ್ಲು ಅವಳು ತಪ್ಪಿಸ್ಕೊಂಡು. ಅಯ್ಯಯ್ಯೋ ನಾನು ಯಾಕಾದ್ರೂ ಬಂದೋ ದೇವ್ರೇ, ಅಲ್ಲಿ ಹೆಂಗ್ ಮನೆ ಕೆಲಸ ಮಾಡ್ಕೊಂಡಿದ್ದೆ. ಅಯ್ಯಯ್ಯೋ ಹಣ ಬಿಡೋಣ, ಇನ್ನೊಂದ್ಸಲ ಇಂಥ ಕೆಲಸ ಮಾಡಲ್ಲ, ಬಿಟ್ಬಿಡೋಣ ನನ್ನ. ಏನೋ ತಿಳಿದೆ ತಪ್ಪು ಮಾಡ್ಬಿಟ್ಟೆ, ಆ ದುರಾಸೆಗೆ ಬಿದ್ದು ಇಂಥ ಕಳ್ ಕೆಲಸ ಮಾಡಕ್ ನಿಂತ್ಕೊಬಿಟ್ಟೆ. ಹಣ ಬಿಡೋಣ.
ಬಿಡಲ್ಲ ನಿನ್ನ, ಎದ್ದಾಗ ಎದ್ದ ಕಟ್ಟಾಕ್ತೀನಿ ಬೈಲಿಗೆ. ಹಾ, ಇವತ್ತು ರೂಮ್ ಒಳಗೆ ಕೂಡಾಕ್ತೀನಿ, ನಡಿಯೇ ನಡಿ. ದುಡ್ಡು ತಾನೇ ಬೇಕು ನಿನಗೆ, ಪೊಲೀಸ್ನವ್ರು ಕರ್ಕೊಂಬತ್ತೀನಿ, ಅವ್ರು ಕೊಡ್ತಾರೆ ಸರಿಯಾಗಿ ದುಡ್ಡ. ಹಾ, ಎಲ್ಲಿಗೆ ಹೋಗ್ತೀಯಾ? ನೀ ತಪ್ಪಿಸ್ಕೊಂಡು ಹೋಗಕ್ಕಾಗಲ್ಲ ನನ್ನಿಂದನ. ಹಾ, ನಡಿ ಒಳಕ್ ನಡಿ, ರೂಮ್ ಒಳಗೆ ಕೂಡಾಕ್ತೀನಿ. ಹಾ, ಈಟತ್ನಾಗ ಹೊರಗೆ ಕರ್ಕೊಂಡು ಹೋಗೋದು ಸರಿಯಾಗಲ್ಲ, ರೂಮ್ ಒಳಗೆ ಕೂಡಾಕ್ತೀನಿ. ಕೂಡಾಕಿ ಎದ್ದಾಗ ನಿನ್ನ ಹೊರಗೆ ಕಟ್ಟಾಕ್ತೀನಿ, ಪೊಲೀಸ್ನವ್ರು ಬರ್ಲಿ. ಹಾ,
ಅಯ್ಯೋ ಅಣ್ಣ, ಬಿಟ್ಬಿಡೋಣ, ಏನೋ ಇದು ಒಂದ್ಸಲ ಗೊತ್ತಿಲ್ಲದೆ ತಪ್ಪು ಮಾಡಿದೀನಿ ಅಣ್ಣ, ನನಗೇನು ಗೊತ್ತಿಲ್ಲ ಕಣಣ್ಣ. ಅದು ಹೇಳಿನೇ ಮನೆ ಹಳಿ, ಅವಳೆ ಕಳ್ಳಿ, ಅವಳು ಬೇಕಾದ್ರೆ ಇಟ್ಕೊಳ್ರಿ, ನನ್ನ ಯಾಕೆ ಅಣ್ಣ ಇಟ್ಕೊಂಡಿದ್ದೀರಾ?
ಈ ನಡಿಯ ಮುಚ್ಕೊಂಡು. ಒಳ ಒಳಕ್ ಬಂದು ಬೀರ್ ತೆಗ್ದು ಬಟ್ಟೆನೆಲ್ಲ ಹಳ್ಳಿ ದುಡ್ಡೆಲ್ಲ ಹಿಡ್ಕೊಂಡು ನಿಂತೇವಳ ಅಲ್ಲಿ ಒತ್ಕೊಂಡು ಹೋಗಕ್ಕೆ. ಇವಳು ಕಳ್ಳಿ ಅಲ್ವಂತೆ, ಕಳ್ಳಿ ಅಲ್ಲ. ಏನ್ ನಾಟಕ ಮಾಡ್ತೀಯ? ಈ ಮೊಸಳೆ ಕಣ್ಣೀರಿಗೆ ಕರ್ಗನಲ್ಲ ನಾನು. ನಡಿಯಲೇ ನಡಿಯೇ. ನಾವು ಕಷ್ಟಪಟ್ಟು ಅಡಿಕೆ ಗಿಡ ಬೆಳೆಸಿ, ನೀರು ಒಯ್ದು, ಗೊಬ್ಬರ ಹಾಕಿ ಬೆಳೆಸೋದು, ಕೂಲಿ ಪಾಲಿ ಇಕ್ಕಿ, ಇವ್ರು ಬಂದು ಕತ್ಕೊಂಡು ಹೋಗೋದು. ಹಾಂ, ನಾವೇ ನನ್ನ ಮಗುಗೆ ಚೆನ್ನಾಗಿಲ್ಲ ಅಂತ ಆಸ್ಪತ್ರೆಗೆ ಹೋಗಿದ್ದೀವಿ. ಗಂಡ ಹೆಂಡ್ತಿ ನನ್ನ ಮಗ ಓಸರುನು. ನಾನು ಹೆಂಗೋ ರಾತ್ರೊಂದು ರಾತ್ರಿ ಅಲ್ಲಿಂದ ನಾ ಬರೋ ಹೊತ್ತಿಗೆ ಸರಿಯಾತು. ಇಲ್ದಿದ್ರೆ ಅಯ್ಯೋ ದೇವ್ರೇ, ನಾವು ಕಷ್ಟಪಟ್ಟು ಬೆ ಬೆವ್ರು ಸುಸ್ ದುಡ್ದಿದ್ದ ದುಡ್ಡೆಲ್ಲ ನಾ ಈ ಮುಂಡೆಯರು ಒತ್ಕೊಂಡು ಹೋಗ್ತಿದ್ರಲ್ಲಪ್ಪ. ಥೂ, ಎಂಥ ಕಳ್ ಜನಗಳಪ್ಪ, ಹೆಂಗಸ್ರಾಗಿ ಇಂಥ ಅಲ್ಕ ಕೆಲಸ ಕಳ್ ಕೆಲಸ ಮಾಡ್ತಾರಲ್ಲ, ಸ್ವಲ್ಪನೂ ಏನೋ ಅನ್ಸಲ್ವೇನಪ್ಪ? ಮನೆಗೊಳಗೆ ದುಡ್ಡು ಇಕ್ಕದೇ ಒಳ್ಳೇದಲ್ಲ. ಹಾಂ, ಇದನ್ನ ತಕೊಂಡೋಗಿಲ್ಲ ನಾ ಬ್ಯಾಂಕಿಗೆ ಇಂಕಿಗೆ ಹಾಕಿ ಬರಬೇಕು, ಕಷ್ಟ ಕಾಲದಾಗ ಆಗುತ್ತೆ. ಹಾಂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.